ಆಯುರ್ವೇದದಲ್ಲಿ ಈ ಸೊಪ್ಪನ್ನು ಹಲವಾರು ರೋಗಗಳಿಗೆ ಪರಿಹಾರವಾಗಿ ಬಳಸಲಾಗುತ್ತಿತ್ತು. ಆದರೆ ಈ ಸೊಪ್ಪನ್ನು ಕಹಿ ಅನ್ನೋದ್ರಿಂದ ಜನ ಸೇವಿಸೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಅದು ಯಾವ ಸೊಪ್ಪು ಅಂತೀರಾ? ನುಗ್ಗೆ ಸೊಪ್ಪು. ನುಗ್ಗೆ ಸೊಪ್ಪಿನಲ್ಲಿ vitamin C, vitamin B, vitamin A, protein, calcium, ಕಬ್ಬಿಣ ಮತ್ತು ಅಮೈನೋ ಆಮ್ಲಗಳು ಸಮೃದ್ಧವಾಗಿದೆ. ಹಾಗಾಗಿ ಈ ಸೊಪ್ಪನ್ನು ಕೊಲೆಸ್ಟ್ರಾಲ್ ಕಡಿಮೆ ಮಾಡೋದಕ್ಕೆ ಬಳಸ್ತಾರೆ. ಮೂಳೆಗಳ ಆರೋಗ್ಯಕ್ಕೆ, ಶುಗರ್ ಕಂಟ್ರೋಲ್ ಮತ್ತು ಮಂಡಿ ನೋವಿಗೆ ಇದು ರಾಮಬಾಣ ಅಂತಲೇ ಹೇಳ್ಬೋದು. ಮತ್ತು ಹೃದಯಾಘಾತದ ಸಾಧ್ಯತೆಯನ್ನು ಕಡಿಮೆ ಮಾಡುವಂಥ ಶಕ್ತಿ ಇದಕ್ಕೆ ಬಹಳ ಇದೆ. ಈ ನುಗ್ಗೆ ಸೊಪ್ಪನ್ನು ಬಿಡಿಸಿ ಒಣಗಿಸಿ ಪುಡಿ ಮಾಡಿ ಇಟ್ಕೊಂಡು ಪ್ರತಿದಿನ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದು ಲೋಟ ಬಿಸಿ ನೀರಿಗೆ ಮಿಕ್ಸ್ ಮಾಡಿ ಕುಡಿಯೋದ್ರಿಂದ ದೇಹದಲ್ಲಿ ತೂಕ ಕಡಿಮೆ ಆಗುತ್ತೆ. ನಿಮ್ಮ ಮಂಡಿ ನೋವು ಜಾಸ್ತಿ ಇದೆ ಅಂತ ಇದ್ದರೆ ಇದ್ರ ಸೂಪ್ ಮಾಡ್ಕೊಂಡು ಕುಡೀರಿ. ಸೊಪ್ಪನ್ನು ಚೆನ್ನಾಗಿ ಒಂದೆರಡು ಅರಳು ಉಪ್ಪಾಕಿ ಬೇಯಿಸಿಟ್ಕೊಂಡು ಎವ್ರಿ ಪ್ರತಿದಿನ ಸೂಪ್ ಸೂಪ್ ಕುಡಿಯೋದ್ರಿಂದ ಕೂಡ ನಿಮಗೆ ಮಂಡಿ ನೋವು ಕಡಿಮೆ ಆಗುತ್ತೆ. ನಿಮ್ಮ ಆಹಾರದಲ್ಲಿ ನುಗ್ಗೆ ಸೊಪ್ಪನ್ನು ನಿಯಮಿತವಾಗಿ ಬಳಸೋದ್ರಿಂದ ಮಂಡಿ ನೋವು ಕೂಡ ಕಡಿಮೆ ಆಗುತ್ತೆ. ಅಜೀರ್ಣಕ್ಕೆ ಸಂಬಂಧಪಟ್ಟಂತೆ ಇದು ದಿವ್ಯೌಷಧ ಅಂತಲೇ ಹೇಳ್ಬೋದು. ಬಟ್ ಇದನ್ನು ಫೈಲ್ಸ್ ಇರೋವಂಥವ್ರು, ಮೊಡವೆ ಜಾಸ್ತಿ ಇರ್ತಕ್ಕಂಥವ್ರು, ಹಾಗೆ ದೇಹದಲ್ಲಿ ಉಷ್ಣಾಂಶ ಜಾಸ್ತಿ ಇರ್ತಕ್ಕಂಥವ್ರು ಬೇಸಿಗೆಯಲ್ಲಿ ಯಾವುದೇ ಕಾರಣಕ್ಕೂ ಸೇವಿಸಬೇಡಿ. ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.